ಒಂದು ಶ್ರೇಷ್ಠವಾದಂತಹ ಹಾಗೂ ಪವಿತ್ರವಾದಂತಹ ಒಂದು ಕ್ಷೇತ್ರ ಶ್ರೀ ಕ್ಷೇತ್ರ ಧರ್ಮಸ್ಥಳ. ಬಹಳಷ್ಟು ಇತಿಹಾಸ ಇರುವಂತಹ ಒಂದು ಕ್ಷೇತ್ರ, ಸುಮಾರು ಎಂಟುನೂರು ವರ್ಷಗಳ ಇತಿಹಾಸ ಇರುವಂತಹ ಒಂದು ಕ್ಷೇತ್ರ. ಧರ್ಮಸ್ಥಳದ ಧರ್ಮಾಧಿಕಾರಿಯವರ ಬಗ್ಗೆ ನಿಮಗೆ ಗೊತ್ತಿದೆ. ಇಪ್ಪತ್ತೊಂದನೇ ಧರ್ಮಾಧಿಕಾರಿಯವರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಅಂದ್ರೆ ಇಪ್ಪತ್ತು ಮಂದಿ ಧರ್ಮಾಧಿಕಾರಿಯವರು ಆಳ್ವಿಕೆಯನ್ನು ಮಾಡಿದ್ದಾರೆ. ಇಪ್ಪತ್ತೊಂದನೇ ಧರ್ಮಾಧಿಕಾರಿಯವರು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು. ಬಹಳ ವಿಶೇಷತೆ ಇಪ್ಪತ್ತೊಂದರಲ್ಲಿ. ಇಪ್ಪತ್ತೊಂದನೇ ಧರ್ಮಾಧಿಕಾರಿಗಳು ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಇಪ್ಪತ್ತೊಂದನೇ ವರ್ಷದಲ್ಲಿ ಪೂಜ್ಯಕ್ಕೆ ಪಟ್ಟಾಭಿಷೇಕ ಆಗಿರುವಂತದ್ದು. ಜೊತೆಯಲ್ಲಿ ನಾನು ಪ್ರಾರಂಭದಲ್ಲಿ ಹೇಳಿದೆ ಇಪ್ಪತ್ತೊಂದಕ್ಕೆ ಬಹಳ ಮಹತ್ವ ಇದೆ ಅಂತ ಹೇಳಿ. ಇಪ್ಪತ್ತೊಂದನೇ ಧರ್ಮಾಧಿಕಾರಿಯವರು ಇಪ್ಪತ್ತೊಂದನೇ ವರ್ಷದಲ್ಲಿ ಪಟ್ಟಾಭಿಷೇಕ ಆಗಿರುವಂತಹ ಪೂಜ್ಯರಿಗೆ ಇಪ್ಪತ್ತೊಂದನೇ ಶತಮಾನದಲ್ಲಿ ಕ್ಷೇತ್ರದಲ್ಲಿ ನಡೆಯುವಂತಹ ಅನೇಕ ದಾನ ಧರ್ಮಗಳು ಆಗಿರ್ಬೋದು. ಬಹಳ ಪ್ರಮುಖವಾದಂತಹ ದಾನ ಧರ್ಮಗಳು ನಿಮಗೆ ಗೊತ್ತಿದೆ. ಅನ್ನದಾನ. ದಿವಸ ಎಷ್ಟು ಮಂದಿ ಭಕ್ತರು ಗೊತ್ತಿಲ್ಲ, ಭಕ್ತರು ಬಹಳಷ್ಟು ಮಂದಿ ಬರ್ತಾರೆ. ಸುಮಾರು ಮೂವತ್ತರಿಂದ ಮೂವತ್ತೈದು ಸಾವಿರ ಮಂದಿ ಭಕ್ತರು ಬರ್ತಾರೆ. ಅವರಿಗೆ ಅನ್ನದಾನದ ವ್ಯವಸ್ಥೆ, ಊಟದ ವ್ಯವಸ್ಥೆ ಇದೆ. ಕ್ಷೇತ್ರದಲ್ಲಿ ಮಾತ್ರ ಊಟದ ವ್ಯವಸ್ಥೆ ಅಲ್ಲ, ಒಂದು ವೇಳೆ ಏನಾದ್ರೂ ಒಂದು ಬಹಳ ದೊಡ್ಡ ದೇವಸ್ಥಾನದಲ್ಲಿ ಕಾರ್ಯಕ್ರಮ ಆದ್ರೆ ಒಂದು ಐದು ಸಾವಿರ ಹತ್ತು ಸಾವಿರ ಮಂದಿ ಕ್ಷೇತ್ರದಿಂದ ಅನ್ನದಾನದ ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ಪೂಜ್ಯರು. ಇದು ಬಹಳ ಶ್ರೇಷ್ಠವಾದಂಥ ದಾನ. ಇನ್ನೊಂದು ದಾನ ಇದೆ, ಯಾವುದು? ವಿದ್ಯಾದಾನ. ಬಹಳಷ್ಟು ಶಿಕ್ಷಣ ಸಂಸ್ಥೆ, ಕಾಲೇಜುಗಳನ್ನ ಪೂಜ್ಯರು ಮಾಡಿಕೊಟ್ಟಿದ್ದಾರೆ. ಬಹಳ ಶಿಕ್ಷಣ ವ್ಯವಸ್ಥೆಗಳು ಬಹಳ ಅತ್ಯುತ್ತಮವಾಗಿ ಶಿಕ್ಷಣದ ವ್ಯವಸ್ಥೆಗಳನ್ನ ಪೂಜ್ಯರು ಮಾಡಿಕೊಡ್ತಾರೆ. ಬಹಳಷ್ಟು ಕಾಲೇಜುಗಳನ್ನ ಇವತ್ತು ನಡೆಸ್ತಿದ್ದಾರೆ. ಶಿಕ್ಷಣ ವ್ಯವಸ್ಥೆ ಬಹಳ ವಿಶೇಷ ಅಂತ ಹೇಳಿದ್ರೆ ಇನ್ನೊಂದು ಎಷ್ಟು ಮಹತ್ವ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ ನಿಮಗೆ ಗೊತ್ತಿರ್ಬೋದು, ರಾಜ್ಯದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯ ನಮ್ಮ ಸ್ವಾಸ್ಥ್ಯ ಸಂಘದ ಸದಸ್ಯರಿಗೆ ಯಾರೆಲ್ಲ ವೃತ್ತಿಪರ ಶಿಕ್ಷಣವನ್ನು ಮಾಡ್ತಾರೆ ಅವರಿಗೆ ಶಿಷ್ಯ ವೇತನ ಕೊಡುವಂತ ಕಾರ್ಯಕ್ರಮ ಇದೆ. ಎಪ್ಪತ್ತೈದು ಸಾವಿರ ಮಂದಿ ವಿದ್ಯಾರ್ಥಿಗಳಿಗೆ ಪ್ರತಿ ತಿಂಗಳು ಶಿಷ್ಯ ವೇತನ ಇವತ್ತು ಹೋಗ್ತಾ ಇದೆ. ಇಷ್ಟು ಮಾತ್ರ ಅಲ್ಲ, ಇನ್ನೊಂದು ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ವಿದ್ಯಾದಾನ ಇದೆ, ಔಷಧಿ ದಾನ. ಅನೇಕ ಇವತ್ತು ಬೇರೆ ಬೇರೆ ಆಸ್ಪತ್ರೆಗಳಾಗಿರ್ಬೋದು, ಬಹಳ ಕಡಿಮೆ ವೆಚ್ಚದಲ್ಲಿ ಇವತ್ತು ಅವರಿಗೆ ಆ ವೈದ್ಯಕೀಯವನ್ನು ಕೊಡುವಂಥ ವ್ಯವಸ್ಥೆ ಇವತ್ತು ಶಿಕ್ಷಣ, ಇದು ಔಷಧಿ ದಾನ ಬಹಳ ವಿಶೇಷವಾದ ದಾನ. ಇವತ್ತು ನಿಮಗೆಲ್ಲ ಗೊತ್ತಿದೆ, ಔಷಧಿ ಔಷಧಿ ದಾನದ ಜೊತೆಯಲ್ಲಿ ನಮ್ಮಲ್ಲಿ ಸಾಮಾನ್ಯ ಸೇವಾ ಕೇಂದ್ರಗಳು ನಡೀತಿದೆ. ಸುಮಾರು ಹತ್ತು ಸಾವಿರ ಸಾಮಾನ್ಯ ಸೇವಾ ಕೇಂದ್ರಗಳು ಇವತ್ತು ರಾಜ್ಯದಲ್ಲಿದ್ದಾರೆ. ಸುಮಾರು ಒಂದು ಕೋಟಿ ಐವತ್ತು ಲಕ್ಷ ಆಯುಷ್ಮಾನ್ ಕಾರ್ಡ್ ಅನ್ನು ಮಾಡಿಸಿಕೊಟ್ಟಂತ ಇವತ್ತು ಸಂಸ್ಥೆ ಇದ್ರೆ ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಅದು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ.
ಔಷಧಿ ದಾನ. ಇನ್ನೊಂದು ಬಹಳ ಪ್ರಮುಖವಾದಂತ ಇನ್ನೊಂದು ದಾನ ಅಭಯದಾನ. ಅಭಯದಾನ ಏನಂತ ಹೇಳಿದ್ರೆ, ನೀವೆಲ್ಲ ಕ್ಷೇತ್ರಕ್ಕೆ ಹೋದ್ರೆ ಪೂಜ್ಯರ ಕಾಲಿಗೆ ಅಡ್ಡ ಬಿದ್ದು ನೀವು ನಮಸ್ಕಾರ ಮಾಡಿದ್ರೆ, ಅವರಿಂದ ಆಶೀರ್ವಾದವನ್ನು ನೀವು ಪಡ್ಕೊಂಡ್ರೆ ನೀವು ಒಳ್ಳೇದಾಗ ಅಂತ ಹೇಳಿ ಹೇಳಿದ್ರೆ ಹೆಚ್ಚು ಇದೆಲ್ಲ ಅಭಯದಾನ. ಬಹಳ ಶ್ರೇಷ್ಠವಾದಂತ ಇವತ್ತು ನಾಲ್ಕು ದಾನ ಧರ್ಮ ಕಾರ್ಯಕ್ರಮ ನಡೆಸಿಕೊಂಡು ಬಂದಂತ ಕ್ಷೇತ್ರ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ. ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಮದ್ಯವರ್ಜನ ಶಿಬಿರ. ಪೂಜ್ಯರಿಗೆ ಬಹಳಷ್ಟು ಮಂದಿ ನಮ್ಮ ತಾಯಿಯಂದಿರು ಬಂದು ಕ್ಷೇತ್ರಕ್ಕೆ ಬರ್ತಿದ್ರು. ಹೇಗಾದ್ರೂ ಮಾಡಿ ನನ್ನ ಗಂಡನನ್ನ ಕುಡಿತದಿಂದ ಮುಕ್ತ ಮಾಡಿ ಅಂತೇಳಿ. ಬಹಳ ಕಷ್ಟದ ಕೆಲಸ ಪೂಜ್ಯರಿಗೆ ಆಯ್ತು ಪ್ರಾರಂಭದಲ್ಲಿ. ಈ ಕೆಲಸ ಯಾಕೆ ಎಲ್ಲರೂ ಊರ್ನವ್ರು ಹೇಳ್ಬಿಟ್ರಂತೆ ಪೂಜ್ಯರಿಗೆ, ನಿಮ್ಗೆ ಈ ನೀವು ಇಷ್ಟು ಒಳ್ಳೊಳ್ಳೆ ಕೆಲಸವನ್ನ ಮಾಡ್ತೀರ, ನಿಮ್ಗೆ ಈ ಕುಡುಕರನ್ನ ಸರಿ ಮಾಡಿ ಯಾಕೆ ಬೇಕಿತ್ತು ಸ್ವಾಮಿ ಅಂತೇಳಿ ಪೂಜ್ಯರಿಗೆ ಹೇಳಿದ್ರು. ಇಲ್ಲ, ಪೂಜ್ಯರದನ್ನ ಈ ಕಾರ್ಯಕ್ರಮ ಮಾಡ್ಲೇಬೇಕಂತ ಹಠ ಹಿಡಿದ್ರು. ಒಂದು ವೇಳೆ ಇವತ್ತು ಪೂಜ್ಯರು ಇಂಥ ಇಂಥ ಜನಜಾತಿ ವೇದಿಕೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡದೆ ಇರ್ತಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಮದ್ಯವರ್ಜನ ಶಿಬಿರ ಮಾಡ ಮಾಡದೆ ಇರ್ತಿದ್ರೆ ಒಂದು ಲಕ್ಷದ ಐವತ್ತು ಸಾವಿರ ಕುಟುಂಬಗಳು ಇವತ್ತು ಬೀದಿ ಪಾಲಾಗ್ತಿದ್ವು. ಈ ಶಿಬಿರದಿಂದ ಪರಿವರ್ತನೆಗೊಂಡವರು ಎಷ್ಟು ಮಂದಿ? ಓ, ಇಲ್ಲಿ ನಮ್ಮ ರಂಗಸ್ವಾಮಿ ಅವರು ಯಾರಿದ್ರು ಇಲ್ಲಿ ಪಕ್ಕದಲ್ಲಿ, ಅವರು ಎಲ್ಲ ಶಿಬಿರ ಆದ್ರೆ ಅವರು ಬಹಳಷ್ಟು ಹನ್ನೆರಡು ವರ್ಷದಿಂದ ಶಿಬಿರಕ್ಕೆ ಬಂದು ಕುಡಿತವನ್ನು ಬಿಟ್ಟಂತ ನವಜೀವನ ಸಮಿತಿಯವರೇ ಬಂದು ನಿಮಗೆ ಮಾರ್ಗದರ್ಶನ ಮಾಡ್ತಾರೆ. ಎಷ್ಟು ಮಂದಿ ಇದ್ದಾರೆ? ಒಂದು ಲಕ್ಷದ ಐವತ್ತು ಸಾವಿರ ಮಂದಿ ಕುಡಿತವನ್ನು ಬಿಟ್ಟು ನೆಮ್ಮದಿ ಬದುಕನ್ನು ಇವತ್ತು ಕಟ್ಟಿಕೊಂಡಿದ್ದಾರೆ. ಎಷ್ಟು ಖುಷಿ ಅಂದ್ರೆ ಆ ಕುಟುಂಬ, ಎಂತ ಪರಿವರ್ತನೆ, ಎಂತ ಬದಲಾವಣೆ. ಇವತ್ತು ನಮಗೆ ಅನಿಸ್ತದೆ, ಇಡೀ ದೇಶದಲ್ಲಿ ಕುಡಿತವನ್ನ ಬಿಡಿಸಿ ಅವರನ್ನ ಏನಾದ್ರೂ ಅವರಿಗೆ ಸನ್ಮಾನ ಮಾಡಿ ಆಶೀರ್ವಾದವನ್ನ ಇಡೀ ದೇಶದಲ್ಲಿ ಅತಿ ಹೆಚ್ಚು ಮಂದಿಗೆ ಮಾಡಿದ್ದಿದ್ರೆ ಅದು ಶಿಕ್ಷಣ ಧರ್ಮ ಧರ್ಮಾಧಿಕಾರಿಯವರು ಒಬ್ಬರಂತೆ ನಾನು ಇವತ್ತು ಈ ವೇದಿಕೆಯಲ್ಲಿ ನಾನು ಹೇಳ್ತೇನೆ. ಒಬ್ಬೊಬ್ಬರ ಒಂದೊಂದು ಅನುಭವ ಇದೆ. ಇವತ್ತು ರಂಗಸ್ವಾಮಿಯವರು ಹನ್ನೆರಡು ವರ್ಷ ಕುಡಿತ ಬಿಡಿಸಿದ್ದಾರೆ. ಮೊನ್ನೆ ಒಬ್ಬರು ನವಜೀವನ ಸ್ವಾಮೀಜಿಯವರು ಹೇಳ್ತಾರೆ, ಏನು ನಾನು ಕುಡಿತ ಬಿಟ್ಟ ನಂತರ ಈ ಶಿಬಿರಕ್ಕೆ ಸೇರಿದ ನಂತರ ಏನೆಲ್ಲ ಮೊದಲು ಕಲ್ಕೊಂಡಿದ್ದೇನೆ ಅಣ್ಣ, ಎಲ್ಲ ವಾಪಸ್ ನಾನು ಪಡ್ಕೊಂಡಿದ್ದೇನೆ. ಹೇಳಿ ಏನ್ ಪಡ್ಕೊಂಡಿದ್ದೆ ಅಂತ ಕೇಳಿದೆ. ಏನ್ ಸ್ವಾಮಿ, ನಾನು ಐದಾರು ಎಂಟು ವರ್ಷ ಆದರ್ಶ ಕುಡಿತ ಬಿಟ್ಟು ಅರವತ್ತು ಲಕ್ಷ ರೂಪಾಯಿ ಜಾಗದ ಒಂದು ಆಸ್ತಿಯನ್ನ ಖರೀದಿ ಮಾಡಿದೆ. ಕುಡಿತದಿಂದ ಎಲ್ಲ ಅರವತ್ತು ಲಕ್ಷ ಕಳ್ಕೊಂಡು ಬಿಡ್ತಾರೆ, ಮತ್ತೆ ವಾಪಸ್ ಅದನ್ನ ಪಡ್ಕೊಂಡಿದ್ದಾರೆ. ಇದು ಈ ಕಾರ್ಯಕ್ರಮದ ಪರಿಣಾಮ. ಮತ್ತೇನು ಮಾಡಿದ್ರ? ಏನಿಲ್ಲ, ನಾನು ಅರವತ್ತು ಲಕ್ಷ ಜಾಗವನ್ನು ಖರೀದಿ ಮಾಡಿದೆ, ಕೃಷಿಯನ್ನ ಮಾಡ್ತಿದ್ದೇನೆ, ಎಂಟು ಲಕ್ಷ ಟ್ರಾಕ್ಟರ್ ಖರೀದಿ ಮಾಡಿದ್ದೇನೆ. ಎಂತೆಂತ ಅನುಭವಗಳು ಬರುತ್ತೆ. ಇವತ್ತು ನಿಮ್ಗೆ ಉದಾಹರಣೆ ನಾನು ಹೇಳುವಂಥದ್ದು, ಇದು ಕುಡಿತ ಬಿಟ್ಟವರ ಉದಾಹರಣೆಗಳು ಮಾತುಗಳು. ಈಗಾಗಲೇ ಹೇಳಿದ್ರು, ಎಷ್ಟು ಚೆನ್ನಾಗಿ ಅವರು ಹೇಳಿದ್ರು, ಇನ್ನು ನಾನು ಜೀವನ ಪರ್ಯಂತ ಕುಡಿತವನ್ನ ಬಿಡ್ತೇನೆ, ನನ್ನ ಮಧ್ಯೆ ಬದುಕನ್ನು ಕಟ್ಟಿಕೊಡೋದು ಅಂತ ಹೇಳಿ ಇಲ್ಲಿ ಸಂಕಲ್ಪ ಮಾಡಿದ ಮಂಜುನಾಥ ಸ್ವಾಮಿ ಇಲ್ಲೇ ಇದ್ದಾರೆ, ಇಲ್ಲೇ ಸಂಕಲ್ಪ ಮಾಡಿರುವಂಥದ್ದು ನೀವು ಈಗ ಏನ್ ಬೇಕು?
ನೂರು ದಿವಸ ಆದ ಕೂಡಲೇ ನಿಮ್ಮನ್ನ ಕ್ಷೇತ್ರಕ್ಕೆ ಕರ್ಕೊಂಡು ಹೋಗುವಂಥದ್ದಿದೆ, ಪೂಜ್ಯರನ್ನ ಭೇಟಿ ಮಾಡಿಸ್ಲಿಕ್ಕಿದೆ, ಕ್ಷೇತ್ರದ ಸ್ವಾಮಿಯ ದರ್ಶನ ಮಾಡಿಸ್ಲಿಕ್ಕೆ ಇವತ್ತು ನಿಮ್ಗೆ ಇದೆ. ಎಲ್ರಿಗೂ ಕೂಡ ಐವತ್ತು ಮಂದಿ ಕೂಡ ಇದೆ. ನಮ್ಮ ದೇವಿಪ್ರಸಾದ್ ಇವರು ದರ್ಶನ್ ಅವರಾಗಿರ್ಬೋದು, ನಮ್ಮ ತಿಮ್ಮಯ್ಯರಾಗಿರ್ಬೋದು, ಪ್ರಶೀಲ್ ಅವರು ಹೇಳಿದ್ರು, ಇವತ್ತು ಸ್ವಾಮಿ ಇಲ್ಲಿ ಐವತ್ತು ಮಂದಿ ಮಾತ್ರ ಇರುವುದಲ್ಲ, ನಾವು ಹದಿನೈದು ಮಂದಿನ ವಾಪಸ್ ಕಳಿಸಿದ್ದೇವೆ ಅಂತ ಹೇಳಿ. ಯಾಕೆ ವಾಪಸ್ ಕಳಿಸಿದೆ ಗೊತ್ತಾ ನಿಮ್ಗೆ? ಐವತ್ತು ವರ್ಷ ಒಳಗಿನವರು. ಎಂತ ನಿಮ್ಮಲ್ಲಿ ಸಂಪತ್ತಿದೆ ರೀ, ಒಳ್ಳೆ ಆರೋಗ್ಯ ಕೊಟ್ಟಿದ್ದಾರೆ, ಒಳ್ಳೆಯವರು, ಒಳ್ಳೆ ಐಶ್ವರ್ಯ ಎಲ್ಲ ದೇವರು ಎಲ್ಲ ಕೊಟ್ಟಿದ್ದಾರೆ ನಿಮ್ಗೆ. ಆ ಕುಡಿತ ಸ್ವಲ್ಪ ನೀವು ಕಲ್ಕೊಂಡಿರ್ಬೋದು. ಆದ್ರೆ ನಮ್ಗೆ ಆಶ್ಚರ್ಯ ಆಯ್ತು, ಆ ಹದಿನೈದು ಮಂದಿಯನ್ನು ವಾಪಸ್ ಕಳಿಸಿದ್ದಾರೆ. ಅವ್ರು ಯಾರಂತ ಕೇಳುವಾಗ ಒಬ್ಬರದ್ದು ಲಿವರ್ ಡ್ಯಾಮೇಜ್, ಇನ್ನೊಬ್ಬರದ್ದು ಕಿಡ್ನಿ ಡ್ಯಾಮೇಜ್ ಆಗಿದೆ. ನೀವು ಬಹಳ ದಿವಸ ಅವ್ರು ಬದುಕಲಿಕ್ಕೆ ಸಾಧ್ಯ ಇಲ್ಲ ಸರ್. ಐವತ್ತು ವರ್ಷ ಒಳಗಿನವರು ಈ ಕುಡಿತದಿಂದ ಆಗಿರುವಂಥದ್ದು. ಅದರಿಂದಾಗಿ ನಿಮಗೆ ಇವತ್ತು ಬಹಳ ಒಳ್ಳೆ ಕಾರ್ಯಕ್ರಮವನ್ನು ಪೂಜ್ಯ ಧರ್ಮಾಧಿಕಾರಿಯವರು ಕೊಟ್ಟಿದ್ದಾರೆ. ಒಳ್ಳೆ ಸಂಪತ್ತಿದೆ, ಒಳ್ಳೆ ಆರೋಗ್ಯ ಇದೆ, ಒಳ್ಳೆ ಚೆನ್ನಾಗಿ ದುಡಿಯಿರಿ, ಚೆನ್ನಾಗಿ ಸಂಪಾದನೆ ಮಾಡಿ, ಚೆನ್ನಾಗಿ ನಿಮ್ಮ ಕುಟುಂಬವನ್ನು ನೋಡ್ಕೊಳ್ಳಿ. ಎಂತೆಂಥ ಬದಲಾವಣೆಗಳು, ಪರಿವರ್ತನೆಗಳು ಈ ಕುಡಿತದ ಬಿಟ್ಟು ಆಗಿರುವಂಥದ್ದಿದೆ. ಅದಕ್ಕೆ ಇವತ್ತು ನಾನು ಹೇಳುವಂಥದ್ದು, ಒಂದ್ ಕಡೆ ಕುಡಿತದ ಏನೆಲ್ಲ ಆಗಿದೆ ನಿಮಗೆ ಗೊತ್ತಿದೆ. ನಾನು ನಿಮ್ಮ ವರದಿಯನ್ನು ನೋಡಿದೆ, ಜೈಲಿಗೆ ಹೋಗಿ ಬಂದವರಿದ್ದಾರೆ, ಕೋರ್ಟ್ ಆರ್ಡರ್ ಬಂದಿರುವಂಥದ್ದಿದೆ, ಪೆಟ್ಟು ತಿಂದವರಿದ್ದಾರೆ, ಬಿದ್ದವರಿದ್ದಾರೆ, ಬೆಳಿಗ್ಗೆ ಎದ್ದ ತಕ್ಷಣ ಶರಾಬ ಅಂಗಡಿ ಹೋಗುವವರು ಇದ್ರಲ್ಲೇ ಇದ್ದಾರೆ. ಎದ್ದ ತಕ್ಷಣ ಅದೇ ಆಗ್ಬೇಕು, ಬೇರೆ ಏನಾಗಲ್ಲ. ಅವ ಶ್ರೀಮಂತರಾಗಿದ್ದ, ನೀವು ಬಡವರಾಗಿದ್ದೀರಾ, ಆದ್ರೆ ನಿಮ್ಗೆ ಇನ್ನೂ ನೀವು ಬೆಳೀತೀರಾ. ನೀವು ಕಲ್ಕೊಂಡ ಬಗ್ಗೆ ಯಾರು ಯೋಚನೆ ಮಾಡಬೇಡಿ, ಮತ್ತನ್ನು ಗಳಿಸ್ತಾರೆ. ನೀವು ಯಾವ ಜಾಗದಲ್ಲಿ ನಿಮ್ಮ ಮರ್ಯಾದೆ ಹೋಗಿದೆ ಅದೇ ಜಾಗದಲ್ಲಿ ನಿಮಗೆ ಮರ್ಯಾದೆ ಸಿಗುತ್ತೆ. ಇವತ್ತು ಯಾವ ಜಾಗದಲ್ಲಿ ಹಣ ಕಳ್ಕೊಂಡಿಲ್ಲ ಅದೇ ಜಾಗದಲ್ಲಿ ನೀವು ಹಣ ಗಳಿಸ್ತೀರಾ. ಇವತ್ತು ನಿಮ್ಮ ಫ್ರೆಂಡ್ ಸರ್ಕಲ್ ಎಷ್ಟು ಮಂದಿ ಇವತ್ತು ಕಾಯ್ತಾ ಇದ್ದಾರೆ ಗೊತ್ತಿಲ್ಲ, ಎಷ್ಟು ಮಂದಿ ಬರ್ತಾರೆ ಗೊತ್ತಿಲ್ಲ. ಎಂಟು ಮಂದಿ ನಮ್ಮ ಜೊತೆ ಇದ್ರು, ಈಗ ಕಾಯ್ತಾ ಎಷ್ಟು ಮಂದಿ ಇರ್ತಾರೆ ಕಣ, ಹೇಗಾದ್ರೂ ಮಾಡಿ ನಿಮ್ಮನ್ನ ಕುಡಿಸ್ಬೇಕಂತ ಹೇಳಿ ಆ ಸ್ವಾಮಿ ಇದ್ದಾರೆ, ಬಿಡಲ್ಲ ಅಂತ ನನಗೆ ಅನ್ನಿಸ್ತದೆ. ಈ ವ್ಯವಸ್ಥಾಪನಾ ಸಮಿತಿಯನ್ನು ನೋಡಿದಾಗ ಒಂದು ವಾರದಲ್ಲಿ ನಮ್ಮ ಕಾರ್ಯಕರ್ತರು, ವ್ಯವಸ್ಥಾಪನಾ ಸಮಿತಿಯವರು ಎಷ್ಟು ಕೆಲಸ ಮಾಡಿದ್ದಾರೆ ಅಂತ ಹೇಳಿದ್ರೆ ಅಷ್ಟು ಅವರು ನಿಮ್ಗೋಸ್ಕರ ಕೆಲಸವನ್ನು ಮಾಡಿದ್ದಾರೆ. ಇದನ್ನಾದ್ರೂ ನೆನಪಿಡಿ. ಈ ಶಿಬಿರಕ್ಕೆ ದುಡ್ದವರು ಎಷ್ಟು ಮಂದಿ ಪಾಪ ಅಧ್ಯಕ್ಷರು ಬೆಳಿಗ್ಗೆ ತಕ್ಷಣ ಎದ್ದ ತಕ್ಷಣ ಇಲ್ಲಿ ಬರ್ತಿದ್ದಾರೆ ಯಾರಿಗೋಸ್ಕರ? ಸ್ವಾಮೀಜಿ ಅವರಿಗೆ ಬೇರೆ ಕೆಲಸ ಇವತ್ತು ಬಹಳಷ್ಟು ಇದು ಆಶೀರ್ವಾದ ಸಿಕ್ಕಿದೆ. ನೀವು ಒಳ್ಳೇದಾಗಬೇಕು, ಸ್ವಾಮೀಜಿಯವರ ಆಶೀರ್ವಾದ ನೋಡ್ತೀವಿ. ಇಷ್ಟೊಂದು ವೇದಿಕೆಯಲ್ಲಿ ಈ ಸಾರಿ ನಮ್ಮ ಸಾಹೇಬರಿಗೆ ಕೆಲಸ ಇದೆ, ಬೇಕಾದ್ರೆ ಯಾರಿಗೋಸ್ಕರ ಬಂದೆ? ನಿಮಗೋಸ್ಕರ ಬಂದೆ. ಅದನ್ನ ನೆನಪಿಡಿ ನೀವು. ನಾಳೆ ಯಾರಾದ್ರೂ ಒಬ್ಬ ಐವತ್ತು ಮಂದಿಯಲ್ಲಿ ಹೊರಗಡೆ ಹೋದ್ರು ಕೂಡ ಈ ಶಿಬಿರ ಕಪ್ಪು ಚುಕ್ಕೆ ಬರುತ್ತೆ. ಒಬ್ಬ ಹೊರಗಡೆ ಹೋದ್ರು, ನಾನು ಪ್ರಾರಂಭದಲ್ಲಿ ಹೇಳಿದೆ ಎಷ್ಟು ಮಂದಿ ಇದ್ದಾರೆ, ಒಂದು ಲಕ್ಷದ ಐವತ್ತು ಸಾವಿರ ಮಂದಿ ಇವತ್ತು ಕುಡಿತ ಬಿಟ್ಟು ನೆಮ್ಮದಿ ಬದುಕನ್ನು ಕಟ್ಕೊಳ್ಳಿಕ್ಕೆ ಸಾಧ್ಯ. ಅಂತ ಒಂದು ವಿಶೇಷವಾದಂತ ಅಭೂತಪೂರ್ವಂತ ಇದು ಕಾರ್ಯಕ್ರಮ. ನನಗೆ ಮೊನ್ನೆೊಬ್ರು ಹೇಳಿದ್ರು, ಎಲ್ಲ ಕಾರ್ಯಕ್ರಮ ಮಾಡ್ತಾರೆ, ಆದ್ರೆ ಇಂಥ ಕಾರ್ಯಕ್ರಮ ಯಾರು ಮಾಡಲ್ಲ ಅಂತ ಹೇಳಿ ಪೂಜೆ ಮಾಡ್ತಿದ್ದಾರೆ. ಕುಡಿಸುವವರು ಬಹಳಷ್ಟು ಬಂದಿದ್ದಾರೆ, ಬಿಡಿಸುವವರು ಯಾರು ಮಾಡ್ತಿಲ್ಲ. ನಿಮ್ಮ ಕುಡಿಸಲಿಕ್ಕೆ ಎಷ್ಟೋ ಬಂದಿದ್ದಾರೆ, ಬಿಡಿಸುವವರು ಯಾರಿದ್ದಾರೆ ಅಂತ ಪೂಜ್ಯ ಧರ್ಮಾಧಿಕಾರಿಯವರು ಈ ಕಾರ್ಯಕ್ರಮ ಹಾಕಿಕೊಂಡಂತದ್ದು ಸಾಧ್ಯ ಆಗಿದೆ. ಇನ್ನೊಬ್ಬರು ವೇದಿಕೆಯಲ್ಲಿ ಇರುವಂತಹ ಗಣ್ಯರೊಬ್ಬರು ಮಾತನ್ನ ಹೇಳಿದ್ರು, ಬಹಳ ವಿಶೇಷವಾದಂತಹ ಕಾರ್ಯಕ್ರಮ ಯಾಕೆ ಹೇಳ್ತಿದೆ ಅಂತ ಹೇಳಿದ್ರೆ, ಇವತ್ತು ನಾನು ಆ ವರದಿಯನ್ನು ನೋಡಿದೆ, ನಮ್ಮ ಯೋಜನಾಧಿಕಾರಿಗಳು ಕೊಟ್ಟರು, ನೀವು ಹದಿನೈದು ವರ್ಷದಿಂದ ಕುಡಿತಿದ್ರಂತೆ, ಇಪ್ಪತ್ತು ವರ್ಷದಿಂದ ನೀವು ಕುಡಿತಿದ್ರಂತೆ, ಇವಾಗ ಐವತ್ತು ವರ್ಷ ಇನ್ನು ಕುಡಿತಾರೆ ಹೋದ್ರೆ ನಿಮ್ಮ ಭವಿಷ್ಯ ಏನಾಗುದು? ಆದ್ರೆ ಬಹಳ ಒಬ್ಬರು ಮಾತನ್ನ ಹೇಳಿದ್ರು, ಸ್ವಾಮಿ ಏನ್ ಸರ್ ನಿಮ್ಮ ಕಾರ್ಯಕ್ರಮದ ಇದು ಪರಿಣಾಮ, ಎಂಟು ದಿವಸದಲ್ಲಿ ಕುಡಿತದಿಂದ ಮುಕ್ತಿ ಹೊಂದಿ ಹೊರಗಡೆ ಹೋಗ್ತಾರಲ್ಲ, ಇದು ನಿಮ್ಮ ಕಾರ್ಯಕ್ರಮದ ಪಾವಿತ್ರ್ಯತೆ, ಕಾರ್ಯಕ್ರಮದಲ್ಲಿ ಶಕ್ತಿ ಅಂತ ಅಂತ ಮಾತು ಹೇಳಿದ್ರು. ಎಂಟೇ ದಿವಸ. ಆಗ ಬೆಳಿಗ್ಗೆ ನನ್ನ ಜೊತೆ ಮಾಧ್ಯಮದವರೊಬ್ಬರು ಕೂತಿದ್ರು, ಅವ್ರು ಹೇಳಿದ್ರು, ಸರ್ ಎಂಟು ದಿವಸ ಈ ಪರಿವರ್ತನೆ ಸಾಧ್ಯ ಅಂತ ಹೇಳಿ ಕೇಳಿದ್ರು ಕೇಳಿದ್ರು ನನ್ನಲ್ಲಿ. ಅದಕ್ಕೆ ನಾನು ಅವರೆಲ್ಲ ಮಾಧ್ಯಮ ಹೇಳಿದೆ, ಒಂದು ಲಕ್ಷ ಐವತ್ತು ಸಾವಿರ ಮಂದಿ ಇದ್ದಾರೆ, ನಮ್ಗೆ ಎಂಬತ್ತು ತೊಂಬತ್ತು ಪರ್ಸೆಂಟ್ ರಿಸಲ್ಟ್ ಸಿಕ್ಕೇ ಸಿಗುತ್ತೆ. ನಮ್ಮ ಸಾಕ್ಷಿ ಇದ್ರಿಗೆ ನಮ್ಮ ಇಲ್ಲಿ ನವಜೀವನ ಸಮಿತಿಯವರು ರಂಗಸ್ವಾಮಿ ಅವರು ಇದ್ದರು, ಇದು ಅನೇಕ ಮಂದಿ ಇದ್ದಾರೆ, ಒಂದು ಲಕ್ಷ ಐವತ್ತು ಸಾವಿರ ಮಂದಿ ಇದ್ದಾರೆ. ಇದು ಬಹಳ ಪರಿಣಾಮಕಾರಿಯಾದಂಥ ಒಂದು ಕಾರ್ಯಕ್ರಮ, ಬಹಳ ಉಪಯುಕ್ತವಾದಂಥ ಕಾರ್ಯಕ್ರಮ. ಅದರಿಂದ ಇವತ್ತು ನಾನು ಹೇಳ್ತಿದ್ದೇನೆ, ನೀವು ಕಳ್ಕೊಂಡದನ್ನ ಬಿಟ್ಟು ಬಿಡಿ, ಇನ್ನು ಸಂಪಾದನೆ ಮಾಡ್ತೀರಾ, ಇನ್ನೊಂದು ವರ್ಷದಲ್ಲಿ ನೀವು ಎಂತ ಸಂಪಾದನೆ ಮಾಡಿದ್ರೆ ನಮಗೆ ಗೊತ್ತಾಗುತ್ತೆ. ನಿಮ್ ಜೊತೆ ನಾವಿದ್ದೇವೆ, ನಮ್ಮ ಕಾರ್ಯಕರ್ತರಿದ್ದಾರೆ, ನಿಮ್ಮ ಸಮಸ್ಯೆಗಳಿಗೆ ನಾವು ಸ್ಪಂದಿಸ್ತೇವೆ. ಇಂತಹ ಕಾರ್ಯಕ್ರಮವನ್ನು ಪೂಜ್ಯ ಧರ್ಮಾಧಿಕಾರಿಗಳು ಹಮ್ಮಿಕೊಂಡಿದ್ದಾರೆ. ನಾನು ಪ್ರಾರಂಭದಲ್ಲಿ ಹೇಳಿದಾಗೆ ಪೂಜ್ಯರಿಗೆ ಈ ಕಾರ್ಯಕ್ರಮ ಬೇಕಿತ್ತು. ಪೂಜ್ಯರ ಒಂದೇ ಒಂದು ಉದ್ದೇಶ ಇರುವಂತದ್ದು, ನೀವು ಚೆನ್ನಾಗಿರ್ಬೇಕಪ್ಪ, ನಿಮ್ಮ ಬದುಕು ಚೆನ್ನಾಗಿರ್ಬೇಕು, ನಿಮ್ಮ ಕುಟುಂಬ ಚೆನ್ನಾಗಿರ್ಬೇಕು, ಸ್ವಾಭಿಮಾನದ ಬದುಕನ್ನು ಕಟ್ಕೊಳ್ಬೇಕು. ಪೂಜ್ಯರು ಎಂತ ಚಿಂತನೆಯನ್ನ ಮಾಡಿದ್ರು. ಇವತ್ತು ರಾಜ್ಯದಲ್ಲಿ ಐವತ್ತೈದು ಲಕ್ಷ ಮಂದಿ ಸದಸ್ಯರಿದ್ದಾರೆ. ನಿಮ್ಮ ಹಾಗೆ ನಮ್ಮ ಸ್ವಾಸ್ಥ್ಯ ಸಂಘಕ್ಕೆ ಸೇರುವವರು ಸೇರಿದವರು ಐವತ್ತೈದು ಲಕ್ಷ ಮಂದಿ ಇವತ್ತು ಹೆಣ್ಮಕ್ಳಿದ್ದಾರೆ. ಆರು ಲಕ್ಷದ ಐವತ್ತು ಸಾವಿರ ಸ್ವಾಸ್ಥ್ಯ ಸಂಘ ಇದೆ. ಎಂತ ಕಾರ್ಯಕ್ರಮವನ್ನು ಪೂಜ್ಯರು ಕೊಟ್ಟಿದ್ದಾರೆ, ಅದ್ಭುತವಾದ ಕಾರ್ಯಕ್ರಮ ಕೊಟ್ಟಿದ್ದಾರೆ. ನಮಗೆ ಅನಿಸಿದ ಒಂದು ಕಾರ್ಯಕ್ರಮ ವಿಶೇಷವಾಗಿ ನಾನು ಹೇಳ್ತೇನೆ, ಒಂದು ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮ ಇದೆ. ನಮ್ಮೂರು ನಮ್ಮ ಕೆರೆ, ಸಾವಿರಾರು ಕೆರೆಗಳಿದ್ದಾವೆ ಕರ್ನಾಟಕ ರಾಜ್ಯದಲ್ಲಿ. ಪೂಜ್ಯರು ಒಂದು ನಿರ್ಧಾರ ಮಾಡಿದರು ಎರಡ್ ಸಾವಿರದ ಹದಿನೈದರಲ್ಲಿ, ಬರಗಾಲ ಇದೆ, ಇದಕ್ಕೆ ಶಾಶ್ವತವಾದ ಪರಿಹಾರವನ್ನು ಕಂಡುಕೊಳ್ಬೇಕು ಅನ್ನೋದ್ರ ಬಗ್ಗೆ ನಮ್ಮೂರು ನಮ್ಮ ಕೆರೆ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದರು. ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಒಂದು ಸಾವಿರ ಕೆರೆಗಳನ್ನ ಪುನಶ್ಚೇತನ ಮಾಡಿರುವಂತಹ ಕೀರ್ತಿ ಅದು ಯಾರಿಗೆ ಸಲ್ಲಬೇಕಂತ ಹೇಳಿದ್ರೆ ಶಿಕ್ಷಣ ಧರ್ಮ ಧರ್ಮಾಧಿಕಾರಿಯವರಿಗೆ ಸಲ್ಲಬೇಕು. ಸುಮಾರು ಎಂಬತ್ತೈದು ಕೋಟಿ ರೂಪಾಯಿ ಹಣವನ್ನು ವಿನಿಯೋಗ ಮಾಡಿದ್ದಾರೆ. ಇಂಥ ಅನೇಕ ಕಾರ್ಯಕ್ರಮಗಳು. ಊರಲ್ಲಿ ದೇವಸ್ಥಾನ ಕಟ್ಟಿದ್ರೆ ಪೂಜ್ಯರ ಅನುದಾನವನ್ನು ಕೊಡ್ತಾರೆ. ಪ್ರತಿ ವರ್ಷ ಒಂದರಿಂದ ಒಂದೂವರೆ ಸಾವಿರ ದೇವಸ್ಥಾನಗಳಿಗೆ ಪೂಜ್ಯರ ಅನುದಾನವನ್ನು ಕೊಡ್ತಾರೆ.
ಹಾಲ್ನ ಡೈರಿ ಇಡೀ ರಾಜ್ಯದಲ್ಲಿ ಯಾರು ಬೇಕಾದ್ರೆ ಹಾಲಿನ ಡೈರಿ ಕಟ್ಟಡವನ್ನ ಕಟ್ಟಿ ಎರಡು ಲಕ್ಷ ಪೂಜ್ಯರ ಅನುದಾನವನ್ನು ಕೊಡ್ತಿದ್ದಾರೆ. ನಾನು ಪ್ರಾರಂಭದಲ್ಲಿ ಹೇಳಿದೆ, ಎಪ್ಪತ್ತೈದು ಸಾವಿರ ಮಂದಿಗೆ ಶಿಷ್ಯವೇತನವನ್ನು ಸ್ವಾಸ್ಥ್ಯ ಸಂಘದ ಸದಸ್ಯರ ಮಕ್ಕಳಿಗೆ ಕೊಡ್ತಿದ್ದಾರೆ. ಸುಮಾರು ಇಪ್ಪತ್ತು ಸಾವಿರ ಮಂದಿಗೆ ಅಸಹಾಯಕರಿಗೆ, ನಿರ್ಗತಿಕರಿಗೆ ಪ್ರತಿ ತಿಂಗಳಿಗೆ ಒಂದರಿಂದ ಒಂದೂವರೆ ಸಾವಿರ ಮಾಸಾಸನ ಧರ್ಮಸ್ಥಳದಿಂದ ಬರ್ತಾ ಇದೆ, ಅವರ ಮನೆ ಬಾಗಿಲಿಗೆ ಹೋಗ್ತಾ ಇದೆ. ಇನ್ನು ಏನು ಕಾರ್ಯಕ್ರಮ ಬಹಳ ವಿಶೇಷ ಅಂತ ಹೇಳಿದ್ರೆ, ಇನ್ನೊಂದು ಕಾರ್ಯಕ್ರಮ ಇದೆ. ಸ್ವಾಸ್ಥ್ಯ ಸಂಘದ ಐವತ್ತೈದು ಲಕ್ಷ ಮಂದಿ ನಮ್ಮ ಹೆಣ್ಮಕ್ಳಿಗೆ, ಗಂಡ್ಮಕ್ಳು ಸ್ವಾಸ್ಥ್ಯ ಸಂಘದ ಸಂಘಟನೆ ಮಾಡಿಕೊಂಡವರಿಗೆ ಸಾಲ ಸೌಲಭ್ಯಗಳ ರಾಷ್ಟ್ರೀಕೃತ ಬ್ಯಾಂಕ್ ಅನ್ನು ಕೊಡ್ತೇವೆ. ಯಾರು ಶ್ಯೂರಿಟಿ ಹಾಕೋದಿಲ್ಲ, ಕಾಗದ ಪತ್ರಗಳು ನಮ್ಮಲ್ಲಿಲ್ಲ, ಬರೀ ಒಂದು ಜೆರಾಕ್ಸ್ ಆಧಾರ್ ಕಾರ್ಡ್ ಅನ್ನು ಇಟ್ಟುಕೊಂಡು ಸ್ವಾಸ್ಥ್ಯ ಸಂಘದವರಿಗೆ ರಾಷ್ಟ್ರೀಕೃತ ಬ್ಯಾಂಕ್ಗಳಿಂದ ಎಷ್ಟು ಪರ್ಸೆಂಟ್ ಬಡ್ಡಿ? ಹದಿನಾಲ್ಕು ಪರ್ಸೆಂಟ್ ಕಡಿತ ಬಡ್ಡಿ ದರ. ಕಡಿತ ಬಡ್ಡಿ ದರ ಅಂತ ಹೇಳಿದ್ರೆ ಏಳು ಪರ್ಸೆಂಟ್ ಬಡ್ಡಿಯಲ್ಲಿ ನಮ್ಮ ಸ್ವಾಸ್ಥ್ಯ ಸಂಘಗಳಿಗೆ ಸಾಲ ಸೌಲಭ್ಯಗಳನ್ನು ಪೂಜ್ಯರು ಕೊಡಿಸ್ತಾ ಇದ್ದಾರೆ. ಏನಾದ್ರೂ ಮನೆ ಕಟ್ಕೊಳ್ಬೋದು, ಸ್ವಉದ್ಯೋಗ ಮಾಡ್ಕೊಳ್ಬೋದು, ಹಸು ಕಟ್ಕೊಳ್ಬೋದು. ಐವತ್ತೈದು ಲಕ್ಷ ಮಂದಿ ಇವತ್ತು ಬದುಕನ್ನು ಕಟ್ಟಿಕೊಳ್ಳಿಕ್ಕೆ ಸ್ವಾಸ್ಥ್ಯ ಸಂಘಟನೆ ಸಾಧ್ಯ ಆಗಿದೆ. ಅಷ್ಟು ಮಾತ್ರ ಇಂಥ ಅನೇಕ ಕಾರ್ಯಕ್ರಮ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕಗಳು ಮಾಡುವಂತಾಗಿರ್ಬೋದು. ನಾನು ಪ್ರಾರಂಭದಲ್ಲಿ ಹೇಳಿದೆ, ಇವತ್ತು ಕೇಂದ್ರ ಸರ್ಕಾರದ, ರಾಜ್ಯ ಸರ್ಕಾರದ ಸಾಮಾನ್ಯ ಸೇವಾ ಕೇಂದ್ರಗಳನ್ನು ನಡೆಸುವಂತ ಕಾರ್ಯಕ್ರಮ ಆಗಿರ್ಬೋದು. ಇದು ಅನೇಕ ಕಾರ್ಯಕ್ರಮಗಳು ಇವತ್ತು ಪೂಜ್ಯರು ಕೊಟ್ಟಿದ್ದಾರೆ. ಅದ್ರ ಜೊತೆಯಲ್ಲಿ ಇವತ್ತು ಬಹಳ ಮುಖ್ಯವಾದಂತಹ ಕಾರ್ಯಕ್ರಮ, ಪೂಜ್ಯರ ಬಹಳ ಪ್ರೀತಿಯ ಕಾರ್ಯಕ್ರಮ ಸಾವಿರದ ಒಂಬೈನೂರ ಎಪ್ಪತ್ತೆರಡನೇ ಮದ್ಯ ವರ್ಜನ ಶಿಬಿರ. ಈ ಶಿಬಿರ ಇದು ಶಿಬಿರ ಒಂದೇ ಕಾರ್ಯಕ್ರಮ ಅಲ್ಲ ನಮ್ಮಲ್ಲಿ. ಇದು ಮುಂದೆ ನಮ್ಮ ಆ ಶಾಲಾ ಕಾಲೇಜುಗಳಲ್ಲಿ ವಿದ್ಯಾರ್ಥಿಗಳು ಇಂಥ ಚಟಕ್ಕೆ ಬಲಿ ಬಿಡಬಾರ್ದು ಅನ್ನುವಂಥ ಉದ್ದೇಶದಿಂದ ಸ್ವಾಸ್ಥ್ಯ ಸಂಕಲ್ಪ ಕಾರ್ಯಕ್ರಮ ಮಾಡ್ತಾರೆ. ವರ್ಷಕ್ಕೆ ಸುಮಾರು ಐವತ್ತು ಸಾವಿರ ವಿದ್ಯಾರ್ಥಿಗಳಿಗೆ ನಮ್ಮಲ್ಲೇ ಸಂಪನ್ಮೂಲ ವ್ಯಕ್ತಿಗಳನ್ನ ನಾವು ತಯಾರಿ ಮಾಡಿ ಶಾಲಾ ಕಾಲೇಜುಗಳಲ್ಲಿ ಕೂಡ ಅವೇರ್ನೆಸ್ ಕೊಡುವಂತ ಕಾರ್ಯಕ್ರಮ ಕೂಡ ಇವತ್ತು ಪೂಜ್ಯರ ಮಾರ್ಗದರ್ಶನ ನಡೀತಿದೆ. ಅದರಿಂದಾಗಿ ಇವತ್ತು ನಾನು ದೊಡ್ಡಬಳ್ಳಾಪುರ ತಾಲೂಕಲ್ಲಿ ಸ್ವಾಮೀಜಿಯವರ ಇಂಥ ಒಂದು ಬಹಳ ವ್ಯವಸ್ಥಿತವಾದಂಥ ಒಂದು ವ್ಯವಸ್ಥೆ ನಮ್ಗೆ ಇಂಥ ಸಭಾಂಗಣ ಇರ್ಬೋದು, ಈ ಪರಿಸರ ನೋಡಿದ್ರೆ ಗೊತ್ತಾಗುತ್ತೆ. ಇಂಥ ಪರಿಸರದಲ್ಲಿ ನಮ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿ, ನೀವು ಮಾಡಿ ಕಾರ್ಯಕ್ರಮ. ಕೆಲವರು ಶಿಬಿರ ಮಾಡೋದ್ರಲ್ಲಿ ಯಾರು ಕೆಲವು ಸಭಾಂಗಣನೇ ಕೊಡಲ್ಲ, ಯಾಕೆ ಕುಡಿತವ್ರು ನೀವು ಏನು ಮಾಡ್ತೀರಾ ಅಂತೇಳಿ. ಇವರಿಗೆಲ್ಲ ನಾವು ಬಹಳ ಯೋಚನೆ ಇತ್ತು. ಪ್ರಾರಂಭದಲ್ಲಿ ಎಲ್ಲರೂ ಹೇಳ್ತಾರೆ, ಒಂದು ನಾಲ್ಕು ದಿವಸ ಎರಡು ದಿವಸ ಹೊರಗಡೆ ಕಳಿಸಕ್ಕೆ ಸಾಧ್ಯ ಇಲ್ಲ, ಅಷ್ಟು ಜೋರಿ ಇರ್ತಾರೆ. ಇವತ್ತು ನಿಮ್ಮನ್ನ ನೋಡಿದ್ರೆ, ನಿಮ್ಮ ಮುಖವನ್ನು ನೋಡಿದ್ರೆ ಎಷ್ಟು ಖುಷಿ ಆಗುತ್ತೆ ನಮ್ಗೆಲ್ಲ. ಅಧ್ಯಕ್ಷರಿಗೆ ಎಷ್ಟು ಖುಷಿ ಆಗಿರ್ಬೋದು, ಸ್ವಾಮೀಜಿಗಳಿಗೆ ಎಷ್ಟು ಖುಷಿ ಆಗ್ತದೆ. ಅಯ್ಯೋ, ಇವರು ಕುಡಿತ ಎಂಟೇ ದಿವಸ ಪರಿವರ್ತನೆ. ನಾನು ಹೇಳಿದ ಇಪ್ಪತ್ತು ವರ್ಷದಿಂದ ಕುಡಿತ ಬಿಡಿಸಿ ನಿಮ್ಮ ತಾಯಿಯಲ್ಲಿ ಹೆಣ್ಮಕ್ಳಿಂದ ತಾಯಿಯಿಂದ ಆಗಿಲ್ಲ, ಎಂಟು ದಿವಸದಲ್ಲಿ ಬಂದು ಈ ಕಾರ್ಯಕ್ರಮ ಕುಡಿತವನ್ನು ಬಿಡ್ತಾರೆ ಅಂತ ಹೇಳಿದ್ರೆ ಅದು ಕ್ಷೇತ್ರದ ಒಂದು ಪವಾಡ. ಆ ಸ್ವಾಮಿ ಮಂಜುನಾಥ ಇದ್ದಾರೆ, ಅಣ್ಣಪ್ಪ ಸ್ವಾಮಿ ಇದ್ದಾರೆ, ನೀವು ಸಂಕಲ್ಪ ಮಾಡಿದ್ರೆ ಸಾಕು, ಇವತ್ತು ಮಣ್ಣು ಮುಟ್ಟಲ್ಲ ನೀವು ಸಂಕಲ್ಪ ಮಾಡಿದ್ರೆ ಸಾಕು, ಸ್ವಾಮಿ ಇದ್ದಾರೆ ನಿಮ್ ಜೊತೆ. ಅದರಿಂದಾಗಿ ಎಲ್ಲರೂ ಕೂಡ ನೆಮ್ಮದಿಯ ಬದುಕನ್ನ ಕಟ್ಕೊಳ್ಳಿ, ಜೀವನ ಪರ್ಯಂತ ಕುಡಿತವನ್ನು ಬಿಟ್ಟು ನೆಮ್ಮದಿಯ ಬದುಕನ್ನ ಕಟ್ಕೊಳ್ಳಿ. ಈ ಮದ್ಯವರ್ಜನ ಶಿಬಿರಕ್ಕೆ ಕಪ್ಪು ಚುಕ್ಕೆಯನ್ನು ತರಬೇಡಿ. ಯಾಕೆ ಇಷ್ಟು ಮಂದಿ ದುಡಿದಿದ್ದಾರೆ, ಯಾರು ಹೊರಗಡೆ ಈಗ ವಾಪಸ್ ಕುಡಿತಕ್ಕೆ ಹೋಗಬೇಡಿ, ಆ ಕಪ್ಪು ಚುಕ್ಕೆ ತರಬೇಡಿ ಅನ್ನುವಂಥ ಮಾತನ್ನ ಹೇಳುತ್ತಾ ಎಲ್ರಿಗೂ ಆ ಕ್ಷೇತ್ರದ ಸ್ವಾಮಿ ಒಳ್ಳೇದು ಮಾಡಲಿ. ಸ್ವಾಮೀಜಿಯವರು ವೇದಿಕೆಯಲ್ಲಿದ್ದಾರೆ, ಅವರ ಆಶೀರ್ವಾದ ಸಿಗ್ಲಿ, ಎಲ್ಲ ಗಣ್ಯರಿದ್ದಾರೆ, ಅವರ ಮಾರ್ಗದರ್ಶನ ಸಿಗ್ಲಿ ಅನ್ನುವಂಥ ಮಾತನ್ನು ಹೇಳುತ್ತಾ ಒಮ್ಮೆ ಮದ್ಯಪಾನಕ್ಕೆ ಧಿಕ್ಕಾರ ಹಾಕ್ಲೇಬೇಕಾಗಿದೆ. ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ ಅಂತ ಹೇಳಲೇಬೇಕಾಗತ್ತೆ. ದುಡ್ಡಿರಲ್ಲ ಎಲ್ಲರೂ ಕೂಡ ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ ಅಂತ ಹೇಳಿಬಿಡಿ, ಮದ್ಯಪಾನಕ್ಕೆ ಧಿಕ್ಕಾರ ಹಾಕಿಬಿಡಿ. ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ, ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ, ಮದ್ಯವರ್ಜನ ಶಿಬಿರಕ್ಕೆ ಜಯವಾಗಲಿ. ಮದ್ಯಪಾನಕ್ಕೆ ಧಿಕ್ಕಾರ ಹಾಕಬೇಕು. ಮದ್ಯಪಾನಕ್ಕೆ ಧಿಕ್ಕಾರ, ಮದ್ಯಪಾನಕ್ಕೆ, ಮದ್ಯಪಾನಕ್ಕೆ. ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳ್ತಾ.